ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಕೆಬಿಜೆಎನ್ಎಲ್ ಗಾರ್ಡನ್ ಡಿ ಗ್ರೂಪ್ ನೌಕರರ 6 ತಿಂಗಳ ಸಂಬಳ ಇಲ್ಲದೆ ಕಂಗಾಲಾಗಿ ಹೋರಾಟಕ್ಕಿಳಿದಿದ್ದಾರೆ. ಆಲಮಟ್ಟಿ ರಾಕ್ ಗಾರ್ಡನ್ ಕೆಲಸ ಮಾಡೋ ಕಾರ್ಮಿಕರು ಇಲ್ಲದೆ ಗಾರ್ಡನ್ ದಿನನಿತ್ಯ ಸ್ವಚ್ಛ ಮಾಡುವ ಕೆಲಸ ಹಾಗೆ ಉಳಿದಿದೆ. ಬಂದ ಪ್ರವಾಸಿಗರು, ಕಾರ್ಮಿಕರು ಮತ್ತು ಅಧಿಕಾರಿಗಳ ನಡುವೆ ನಿರಾಶ್ರಿತರಾಗ್ತಿದ್ದಾರೆ. ಗಾರ್ಡನ್ ಡಿ ಗ್ರೂಪ್ ಸಂಘದ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮಾತನಾಡಿ, ಆಲಮಟ್ಟಿ ಏಷ್ಯಾದಲ್ಲಿ ಅತಿ ದೊಡ್ಡ ಅಣೆಕಟ್ಟು. ಆಲಮಟ್ಟಿ ಅಣೆಕಟ್ಟಿನ ಸುತ್ತಮುತ್ತಲೂ ನೂರಾರು ಎಕರೆಯಲ್ಲಿ ತಲೆ ಎತ್ತಿ ನಿಂತಿರುವ ಗಾರ್ಡನ್ ವೀಕ್ಷಿಸಲು ದೇಶ ವಿದೇಶಗಳಿಂದ ಜನ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಅದರ ಸೌಂದರ್ಯವನ್ನು ಸವಿತಿದ್ದಾರೆ. ಆದರೆ ಈ ಗಾರ್ಡನ್ನಲ್ಲಿ ಹಗಲಿರುಳು ಶ್ರಮಿಸುವ ಕೂಲಿ ಕಾರ್ಮಿಕರಿಗೆ, ನೌಕರರಿಗೆ ಸರಿಯಾಗಿ ಸಂಬಳ ನೀಡದೆ 6 ತಿಂಗಳಿನಿಂದ ಸಂಬಳ ಕೊಟ್ಟಿಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ರೆ ಕೊಡ್ತೇವೆ ಅಂತ ಹೇಳ್ತಾರೆ, ಆದರೆ ಕೊಡೋದಿಲ್ಲ. ನಾವು ಜೀವನ ಸಾಗಿಸೋದು ಹೇಗೆ, ನಮ್ ಗೋಳ್ ಕೇಳೋರು ಯಾರು ಅಂತ ಹೋರಾಟ ಮಾಡಬೇಕಾಗ್ತಿದೆ ಅಂತ ಹೇಳಿದ್ದಾರೆ. Shivu Rathod, NKS TV4, Vijayapura.
ಹೋರಾಟ. ಬಾಕಿ ಇರುವ 6 ತಿಂಗಳ ವೇತನ ಪಾವತಿಸಬೇಕು, ಪಾವತಿಸಬೇಕು. ಬಾಕಿ ಇರುವ ವೇತನ ಈ ಕೂಡಲೇ ಕೊಡಲೇಬೇಕು, ಕೊಡಲೇಬೇಕು. 6 ತಿಂಗಳ ವೇತನ ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
AIUTUCಗೆ ಸಂಯೋಜನೆಗೊಂಡಿರ್ತಕ್ಕಂಥ ಸಂಯುಕ್ತ ಆಲಮಟ್ಟಿ KBGNL D group garden D group ನೌಕರರ ಸಂಘಟನೆಯಿಂದ ಅನಿರ್ದಿಷ್ಟ ಅಹೋರಾತ್ರಿ ಪ್ರತಿಭಟನೆಗೆ ನಾವು ಕರೆ ಕೊಟ್ಟಿದ್ದೇವೆ. ನಾವು ಕಳೆದ ವರ್ಷ 2023 ಡಿಸೆಂಬರ್ 12ರಂದು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾವು ಆ ಪ್ರತಿಭಟನೆ ಸಂದರ್ಭದಲ್ಲಿ ಮುಖ್ಯ ಇಂಜಿನಿಯರ್ ಅವರು ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಮುಖ್ಯ ಲೆಕ್ಕಾಧಿಕಾರಿಗಳು ಇವರೆಲ್ಲ ಕೂಡ ಸಮ್ಮುಖದಲ್ಲಿ ಒಂದು ಸಭೆ ಆಯಿತು. ಸಭೆಯಲ್ಲಿ ಅವರು ನಮಗೆ ಮನವಿ ಮಾಡಿಕೊಂಡಿದ್ದು 8ರಿಂದ 10 ದಿವಸ ಒಳಗಡೆ ನಿಮ್ಗೆ ಪೇಮೆಂಟ್ ಜಮಾ ಆಗ್ತದ ಅಂತ ಹೇಳಿದರು. ಇವಾಗ ಸುಮಾರು 20 ದಿವಸಗಳು ಕಳೆದರೂ ಕೂಡ ಅದರ ಸುಳುವು ಎಲ್ಲಿ ಇಲ್ಲ. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ, ನಾವು ಸಂಬಂಧಪಟ್ಟ ಇಂಜಿನಿಯರ್ಗಳು, ಸಭೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲಿ ಹೋಗಿದ್ದಾರೆ ಅವರು? 12ನೇ ತಾರೀಕಿಗೆ ಏನು ಮಾತು ಕೊಟ್ಟಿದ್ರು ಆ ಮಾತಿಗೆ ತಕ್ಕಂತೆ ಅವ್ರು ನಡ್ಕೊಂಡಿಲ್ಲ. ಪತ್ರಗಳು ಕೊಟ್ಟಿದ್ದೇವೆ ನಾವು, ಆಲ್ರೆಡಿ ಅವ್ರ ಮಾಹಿತಿ ಕೊಟ್ಟಿದ್ದೆವು, ಸಂಬಂಧಪಟ್ಟ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೆವು, ಇಲಾಖೆ ಕೊಟ್ಟಿದ್ದೆವು. ಇದು ಏನೇ ಸಮಸ್ಯೆ ಆದರೂ ಕೂಡ ನೇರವಾಗಿ ಇಲಾಖೆ ಜವಾಬ್ದಾರಿ, ಸರ್ಕಾರಿನೇ ಜವಾಬ್ದಾರಿ, ಸಂಬಂಧಪಟ್ಟ ಇಲಾಖೆನೇ ಜವಾಬ್ದಾರಿ. ಇಲ್ಲಿ ಕೂಡ ಏನೇ ಸಮಸ್ಯೆ ಕಾರ್ಮಿಕರಿಗೆ, ನೌಕರಿಗೆ ಆದರೂ ಕೂಡ ಸಂಪೂರ್ಣ ಜವಾಬ್ದಾರಿ ಸರ್ಕಾರದ್ದು ಮತ್ತು ಈ ಸಂಬಂಧಪಟ್ಟ ಇಲಾಖೆದು.
ಸರ್, ಎಷ್ಟು ತಿಂಗಳದ್ದು ಬಾಕಿ ಐತ್ರಿ?
ಕಳೆದ 6 ತಿಂಗಳು ಸ್ಟಾರ್ಟ್ ಆಗಿದೆ ಅಂತ ಅನ್ಕೊಂಡಿದ್ದೆ ನಾನು. 6 ತಿಂಗಳು ಮುಗಿತಾ ಅಂದರೆ 7ನೇ ತಿಂಗಳು, 7 ತಿಂಗಳು 2 ದಿವಸ ನಾವು ಎಂಟ್ರಿ ಆಗ್ತಾ ಇದ್ದೆವು. ಅಂದ್ರೆ ನಾವು ಏನು ಊಟ ಮಾಡಬೇಕು, ನಮ್ಮ ಹೆಂಡರು ಮಕ್ಕಳು ಶಾಲೆಯಲ್ಲಿ ಆರೋಗ್ಯ ತಪ್ಪದಾಗಲಿ, ಬಾಡಿಗೆ ಮನೆಯಲ್ಲಿ ಇವೆಲ್ಲ ಸಮಸ್ಯೆಗಳು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹಾಕಬೇಕು. ಇದು ಗಮನ ಇಲ್ಲತ್ತಲ್ಲ, ಅವ್ರು ಯಾಕೆ ಮೌನವಾದರೆ ಆಗ್ಯಾರ ಅನ್ನೋದೇ ನಮ್ಗೆ ಪ್ರಶ್ನೆ, ಯಕ್ಷ ಪ್ರಶ್ನೆ ಆಗಿದೆ. ಈಗ ಮೌನ ಮುರಿಬೇಕು ಅವರು. ಸಂಬಂಧಪಟ್ಟ ಇಂಜಿನಿಯರಲ್ಲಿ, ಯಾವ ಅರಣ್ಯ ಇಲಾಖೆಯಲ್ಲಿ, ಯಾವುದೇ ಇಲಾಖೆಯಲ್ಲಿ, ನೀರಾವರಿ ಇಲಾಖೆಯಲ್ಲಿ ಮುಖ್ಯದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಮೌನವಾಗಿ ಯಾಕಿದಾರ, ಅದು ಉತ್ತರ ಕೊಡಬೇಕು ಅವರು.
ಎಷ್ಟು ಜನ ಕಾರ್ಮಿಕರು ಇದ್ದೀರಿ ಸರ್?
ಸುಮಾರು 292 ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥವ್ರು ಈ ಸದ್ಯಕ್ಕೆ 100-120 ಜನ ಇದ್ದಾರೆ. ಇನ್ನೂ ಕೆಲವರು ಬಂದು ಸೇರ್ತಾ ಇದ್ದಾರೆ. ಆ ಒಂದು 100, 150, 60 ಜನ ಕೂಡ ವರ್ಕರ್ಸ್ಗೆ ಕಳೆದ 7 ತಿಂಗಳಿಂದ ಕೂಡ ವೇತನ ಬಂದಿಲ್ಲ. ಇದು ದುಬಾರಿ ದಿನಗಳಲ್ಲಿ.
ಕೇಳಿದೆವು. 8 ದಿನ ನಮಗೆ ಟೈಮಿಗೆ ಕೇಳಿದ್ರು ಅವರು. 12ನೇ ತಾರೀಕಿಗೆ ಕುಂತಿದ್ವಿ. ಅವ್ರ ಒಳಗೆ ಕರೆಸಿ ನಮಗೆ 8 ದಿನ ನಮಗೆ ಟೈಮಿಗೆ ಕೊಡ್ರಿ, ನಾವು ಕೊಡ್ತೀವಿ, ಕರೆನ್ಸಿ ಬಂದೈತಿ, 1 ಕೋಟಿ ರೂಪಾಯಿ ಬಂದೈತಿ ಬ್ಯಾಂಕಿಗೆ, ನಿಮಗೆ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಟೈಮಿಗೆ ಕೊಟ್ಟು ನಾವು ಎದ್ದು ಹೋಗೋ ಹೊತ್ತಾಗಿ ನಮಗೆ ಎದ್ದು ಹೋಗುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತಿ, ನಾವು ಪಗಾರ ಕೊಡು ಅಂತ ಹೇಳಿ ಕೇಳಕ್ಕಂತೇಳಿ ಕುಂತೀವಿ. ಮತ್ತು ಅವ್ರು ನಮಗೆ ಸಹಕರಿಸ್ಬೇಕಷ್ಟೇ.
DFO ಯಾರಿದ್ದಾರೆ ಇವಾಗ?
6 ತಿಂಗಳು ಮುಗಿದು 7ನೇ ತಿಂಗಳು ಚಾಲ್ತಿ ಐತಿ, ಆದರೂ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳಕತ್ತಿಲ್ಲ ಅವ್ರ ಅಧಿಕಾರಿಗಳು. ಇದು ಕೆಲಸ ಮಾಡ್ರಿ, ಅದು ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ ಕಂಪಲ್ಸರಿ ತಗೋತಾರ. ಆದ್ರೆ ನಿಮಗೆ ಪಗಾರ ಎಷ್ಟು ಕೊಡೋದೈತಿ ಎಷ್ಟು ಇಲ್ಲ ಅನ್ನೋದು ಏನೂ ವಿಚಾರ ಮಾಡಂಗಿಲ್ಲ.